ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಇವತ್ತು ನಾವು Noorani Kitchenನಲ್ಲಿ ಕಡಚಿಕಾಯಿ ಪಲ್ಯವನ್ನು ಮಾಡ್ತೇವೆ ರೀ. ಇದು ಉತ್ತರ ಕರ್ನಾಟಕ ಕಡೆ ಸಿಗುತ್ತೆ, ಇದು ಕೊಪ್ಪಳ ಕಡೆ ಭಾಳ ಸಿಗುತ್ತೆ ರೀ ಫ್ರೆಂಡ್ಸ್. ಇದು ನೋಡ್ರಿ, ಇದನ್ನು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಶುಗರ್ ಇದ್ದರು ಇದನ್ನು ತಿನ್ನೋದ್ರಿಂದ ಭಾಳ ಚಲೋ ರೀ ಫ್ರೆಂಡ್ಸ್. ಇದು ಕಡ್ಚಿಕಾಯಿಯನ್ನು ತುಂಬ ತೆಗಿಬೇಕು ನೋಡ್ರಿ. ತುಂಬ ತೆಗೆದು ಈ ಥರ ಸ್ವಚ್ಛ ಮಾಡ್ಕೋಬೇಕು ರೀ. ಇವನ್ನನ್ನು ಮತ್ತೊಂದು ಮಣ್ಣಿನ ಬೌಲ್ನಲ್ಲಿ ಹಾಕಿ ನಾನು ನೀರು ಹಾಕಿ ಸ್ವಚ್ಛಾಗಿ ತೊಳೆದುಕೊಳ್ಳುತ್ತೇನೆ ರೀ ಫ್ರೆಂಡ್ಸ್. ಈ ಮಣ್ಣು ಮಣ್ಣು ಇರ್ತೈತಲ್ಲ ರೀ, ಹಾಗಾಗಿ ಎಲ್ಲ ಈ ಥರ ತಿಕ್ಕಿ ಸ್ವಲ್ಪ ಸ್ವಚ್ಛಾಗಿ ತೊಳೆದುಕೊಳ್ಳಿರಿ. ನಾವು ಇದನ್ನು ಒಂದು ಎರಡು ಸಲ ನೀರು ಹಾಕಿ ತೊಳ್ಕೊಬೇಕು ನೋಡಿರಿ. ಕಡ್ಚಿಕಾಯನ್ನು ತೊಳ್ಕೊಂಡಿದ್ದೇನೆ ನೋಡಿರಿ. ಒಂದು ಟೊಮೆಟೊ, ಎರಡು ಉಳ್ಳಾಗಡ್ಡಿಯನ್ನು ತೊಗೊಂಡಿದ್ದೇನೆ ನೋಡಿರಿ. ಅವನ್ನ ಹೆಚ್ಚಿಕೊಂಡಿದ್ದೇನೆ ರೀ ಈಗ ಸಣ್ಣಾಗಿ. ಈಗ ಗ್ಯಾಸ್ ಹಚ್ಚಿಕೊಂಡಿದ್ದೇನೆ ರೀ. ಈಗ ಅದನ್ನು ತವಿಯನ್ನು ಬಿಸಿಗೆ ಇಡ್ತಾ ಇದ್ದೇನೆ ರೀ. ತವಿ ಕಾದ ಮೇಲೆ ಕಡ್ಚಿಕಾಯಿ ತೊಳೆದಿಟ್ಟಂಥ ಕಡ್ಚಿಕಾಯನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಿರಿ. ನೋಡಿರಿ ಫ್ರೆಂಡ್ಸ್, ಇದು ರೌಂಡಾಗಿ ಚೆನ್ನಾಗಿ ಹುರಿದುಕೊಳ್ಬೇಕು, ಜಾಸ್ತಿ ಹೊತ್ತಿಸ್ಬೇಡ್ರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿರಿ ಫ್ರೆಂಡ್ಸ್. ಇದಕ್ಕೆ ಅರ್ಧ ಸ್ಪೂನ್ ಎಣ್ಣೆಯನ್ನು ಹಾಕಿ ಮತ್ತೊಮ್ಮೆ ಚೆನ್ನಾಗಿ ಹುರಿದುಕೊಳ್ಳಿರಿ. ಜಾಸ್ತಿ ಹೊತ್ತಿಸ್ಬೇಡ್ರಿ ಫ್ರೆಂಡ್ಸ್. ಈ ಥರ ಎಲ್ಲವನ್ನು ಚೆನ್ನಾಗಿ ಹುರಿದುಕೊಳ್ಳಿರಿ. ನೋಡ್ರಿ, ಈಗ ಎಲ್ಲ ಹುರಿದುಕೊಂಡಿದ್ದೇನೆ ರೀ ನಾನು ಕಡ್ಚಿಕಾಯನ್ನು. ಈ ಥರ ಮೆತ್ತಗಾಗಿದೆ ನೋಡ್ರಿ ಕಡ್ಚಿಕಾಯಿ. ನಾ ಬಾಳ್ಗೆಯನ್ನು ಬಿಸಿಗೆ ಇಡ್ತಾ ಇದ್ದೇನೆ ರೀ. ಈ ಪಲ್ಯ ಒಗ್ಗರಣೆ ಹಾಕ್ತಾ ಇದ್ದೇನೆ ರೀ. ಇದಕ್ಕೆ ನೋಡ್ರಿ ಫ್ರೆಂಡ್ಸ್, ನಾವು ನೀರು ಹಾಕಂಗಿಲ್ಲ ರೀ, ಹಾಗಾಗಿ ನಾವು 2 ಸ್ಪೂನ್ ಎಣ್ಣೆಯನ್ನು ಹಾಕ್ತಾ ಇದ್ದೇವೆ ರೀ. ನಿಮ್ಗೆ ಕಡ್ಚಿಕಾಯಿ ಜಾಸ್ತಿ ಇದ್ರೆ ಒಂದು 2.5 ಸ್ಪೂನ್ ಎಣ್ಣೆ ಹಾಕಿರಿ. ಇದಕ್ಕೊಂದು ಸ್ವಲ್ಪ ಸಾಸ್ವೆ ಹಾಕಿರಿ. ಚಟಾಪಟ ಅಂದಮ್ಯಾಗ ಸ್ವಲ್ಪ ಜೀರಿಗೆಯನ್ನು ಹಾಕಿರಿ, ಸ್ವಲ್ಪ ಕರಿಬೇವನ್ನು ಹಾಕಿರಿ. ನಿಮಗೆ ಇದು ಸಾಸ್ವೆ ಜೀರಿಗೆ ಬೇಡ ಅಂದ್ರೆ ಸ್ಕಿಪ್ ಬೇಕಾದ್ರೆ ಮಾಡ್ಬೋದು, ಕರಿಬೇವು ಅಷ್ಟೇ ಹಾಕಿರಿ. ಮತ್ತು ಹೆಚ್ಚಿಟ್ಟಂಥ ಉಳ್ಳಾಗಡ್ಡೆಯನ್ನು ಹಾಕಿರಿ. ಒಗ್ಗರಣೆಯಲ್ಲಿ ಚೆನ್ನಾಗಿ ಉಳ್ಳಾಗಡ್ಡಿ ಫ್ರೈ ಮಾಡಿಕೊಳ್ಳಿರಿ. ಎಲ್ಲ ಕೆಂಪಾಗ್ಬೇಕು ನೋಡಿರಿ ಉಳ್ಳಾಗಡ್ಡಿ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ರಿ. ಆನಂತರ ಅದಕ್ಕೆ ಹೆಚ್ಚಿಟ್ಟಂಥ ಟೊಮೆಟೊನು ಹಾಕ್ತಾ ಇದ್ದೇನೆ ರೀ. ಈ ಟೊಮೆಟೊ ರೀ ಎಲ್ಲ ಚೆನ್ನಾಗಿ ಮೆತ್ತಗಾಗೋ ತನಕನೂ ಫ್ರೈ ಮಾಡಿಕೊಳ್ಳಿರಿ ಎಣ್ಣೆ ಒಳಗೆ. ಯಾಕಂದ್ರೆ ಇದಕ್ಕೆ ನಾವು ಈ ಪಲ್ಯಕ್ಕೆ ನೀರು ಹಾಕ್ಲಾರ್ದಂಗೆ ಮಾಡ್ತಾ ಇದ್ದೇವೆ ರೀ. ಹಾಗಾಗಿ ಈ ನೋಡ್ರಿ, ಅಚ್ಚ ಖಾರದ ಪೇಸ್ಟನ್ನು ಹಾಕ್ತಾಯಿದ್ದೀನಿ ರೀ ಒಂದು ಸ್ಪೂನಷ್ಟು ನಾನು. ಅದಕ್ಕೆ ಅರ್ಧ ಸ್ಪೂನ್ ಅರ್ಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ ರೀ ನಾನು. ಮತ್ತು ರುಚಿಗೆ ತಕ್ಕಷ್ಟು ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ ರೀ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಎಲ್ಲ ಚೆನ್ನಾಗಿ ಕುದ್ದಿದೆ ರೀ ಫ್ರೆಂಡ್ಸ್. ಇದಕ್ಕೆ ಹುರಿದಿಟ್ಟಂಥ ಕಡಚಿಕಾಯಿಯನ್ನು ಹಾಕ್ತಾ ಇದ್ದೇನೆ ನೋಡ್ರಿ ಈಗ ನಾನು. ಹಾಕಿ ಇದನ್ನು ಎಲ್ಲ ಚೆನ್ನಾಗಿ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡಿಕೊಳ್ಳಿರಿ.
ಮಿಕ್ಸ್ ಆದ ಮೇಲೆ ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿರಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಆನಂತರ ಅದಕ್ಕೆ ಲೋ ಫ್ಲೇಮಿನಲ್ಲಿ ರೀ ಮುಚ್ಚಳವನ್ನು ಮುಚ್ಚಿ 2 ನಿಮಿಷ ಕುದಿಸಿರಿ. ನೋಡಿರಿ ಫ್ರೆಂಡ್ಸ್, ಈಗ 2 ನಿಮಿಷ ಆಗಿದೆ. ಇದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿರಿ. ನಮ್ಮ ಕರ್ಜಿಕಾಯಿ ಪಲ್ಯ ಈಗ ರೆಡಿಯಾಗಿದೆ ನೋಡಿರಿ. ನಮ್ಮ ಕರ್ಜಿಕಾಯಿ ಪಲ್ಯ ಎಲ್ಲ ಚೆನ್ನಾಗಿ ಕುದ್ದಿದೆ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ತಿಂದರೆ ಭಾಳ ಟೇಸ್ಟಿಯಾಗಿರ್ತದೆ ರೀ. ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ರೀ ಫ್ರೆಂಡ್ಸ್. ಇದು ವರ್ಷಕ್ಕೊಮ್ಮೆ ತಿನ್ಬೇಕು ರೀ ಇದು ಕರ್ಜಿಕಾಯಿ ಪಲ್ಯವನ್ನು. ನೀವು ಒಮ್ಮೆ ಈ ಥರ ಮಾಡಿ ನೋಡಿರಿ ಫ್ರೆಂಡ್ಸ್, ಭಾಳ ಟೇಸ್ಟ್ ಆಗುತ್ತೆ ರೀ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿ, ಎಲ್ಲರಿಗೆ ಶೇರ್ ಮಾಡಿರಿ ಫ್ರೆಂಡ್ಸ್. ಧನ್ಯವಾದಗಳು ರೀ.